ನನ್ನ ಕೆಲಸ ಕಾರ್ಖಾನೆ ತರೋದಲ್ಲ, ಸರ್ಕಾರದ ಕೆಲಸ ಅದು. ಕಾಲೆಳೆದ ಡಿಸಿಎಂ ಡಿಕೆಶಿಯ ವಿರುದ್ಧ ಹೆಚ್‌ಡಿಕೆ ವಾಗ್ದಾಳಿಯನ್ನ ಮಾಡಿದ್ದಾರೆ. ನನ್ನ ಕೆಲಸ ಕಾರ್ಖಾನೆ ತರೋದಲ್ಲ, ಸರ್ಕಾರದ ಕೆಲಸ. ಕಾಲೆಳೆದ ಡಿಸಿಎಂ ಡಿಕೆಶಿಯ ವಿರುದ್ಧ ಹೆಚ್‌ಡಿಕೆ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ನಿಮಗೊಂದು ಗುಂಡಿ ಮುಚ್ಚುವ ಯೋಗ್ಯತೆ ಇಲ್ಲ, ಕಾರ್ಖಾನೆ ತರೋದು ರಾಜ್ಯ ಸರ್ಕಾರದ ಕೆಲಸ ಆಗಿದೆ, ನೀವು ಎಷ್ಟು ಕಾರ್ಖಾನೆ ತಂದಿದ್ದೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ HD Kumaraswamy ಅವರು. ನನ್ನ ಬಗ್ಗೆ ಮಾತನಾಡಲು ನಿಮಗೆ ಯೋಗ್ಯತೆ ಇಲ್ಲ, ಸೀರೀಸ್ ಇದ್ದಾವೆ, ಮಾಡಿದ್ರೆ ಧಾರಾವಾಹಿ ಆಗತ್ತೆ. ಡಿಸಿಎಂ ಡಿಕೆಶಿ ಹೇಳಿಕೆಗೆ ಕುಮಾರಸ್ವಾಮಿ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ, ವಾಗ್ಯುದ್ಧವನ್ನ ಮಾಡಿದ್ದಾರೆ. ಕಾಲೆಳೆದಂತಹ ಡಿಸಿಎಂ ಡಿಕೆಶಿಯ ವಿರುದ್ಧ ಹೆಚ್‌ಡಿಕೆ ವಾಗ್ದಾಳಿಯನ್ನ ಮಾಡಿದ್ದಾರೆ. ನಿಮಗೊಂದು ಗುಂಡಿ ಮುಚ್ಚುವ ಯೋಗ್ಯತೆ ಕೂಡ ಇಲ್ಲ, ಕಾರ್ಖಾನೆ ತರೋದು ರಾಜ್ಯ ಸರ್ಕಾರದ ಕೆಲಸ, ನನಗೆ ಹೇಳ್ತಿರಲ್ಲ ನೀವು ಅಂತ ಪ್ರಶ್ನೆ ಮಾಡಿದ್ದಾರೆ. ನೀವು ಎಷ್ಟು ಕಾರ್ಖಾನೆ ತಂದಿದ್ದೀರಾ ಅಂತ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ನನ್ನ ಬಗ್ಗೆ ಮಾತನಾಡಲು ನಿಮಗೆ ಯೋಗ್ಯತೆ ಇಲ್ಲ ಅಂತ ಕಿಡೀಕಾರಿದ್ದಾರೆ. ಡಿಸಿಎಂ ಡಿಕೆಶಿಯ ವಿರುದ್ಧ ಹೆಚ್‌ಡಿಕೆ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಹಾಗಾದ್ರೆ ಏನ್ ವಾಗ್ದಾಳಿ ಮಾಡಿದ್ದಾರೆ ನೋಡೋಣ.
ಯಾರು ನಾನು ಹೆಂಗೆ ತರಕ್ಕಾಗತ್ತೆ? ಇಲ್ಲಿ ಈ ಸರ್ಕಾರ ಮಾಡಬೇಕು. ರಾಜ್ಯ ಸರ್ಕಾರದಲ್ಲಿ ಆ ವಾತಾವರಣ ನಿರ್ಮಾಣ ಮಾಡಬೇಕಿಲ್ಲಿ. ನನ್ನ ಕೆಲಸ ಅಲ್ಲಿ ಡೆಲ್ಲಿಲಿರೋದು ಕಾರ್ಖಾನೆ ನಿರ್ಮಾಣ ತರಕಲ್ಲ, ನನಗೆ ಕೊಟ್ಟಿರೋ ಇಲಾಖೆ. ಕೆಲವು ಸ್ಕೀಮ್ಗಳಿದೆ, ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದಕ್ಕೆ ಇದೆ ಅಷ್ಟೇ. PLI ಸ್ಕೀಮ್ಗಳು. ಈಗ 4,500 ಬಸ್ ಕೊಟ್ಟನಲ್ಲ, 10,500 ಬಸ್ಸನ್ನು, ಎಲೆಕ್ಟ್ರಿಕ್ ಬಸ್ಗಳನ್ನು ಇವತ್ತು ನಮ್ಮ ಇಲಾಖೆಯಿಂದ ಫಸ್ಟ್ ಸ್ಪೆಷಲ್ ಕೊಡ್ತಾ ಇದ್ದೀವಿ. 4,500 ಬೆಂಗಳೂರಿಗೆ ಯಾಕೆ ಕೊಟ್ಟಿದ್ದೀನಿ? ತೆಲಂಗಾಣಕ್ಕೆ 2,000 ಕೊಟ್ಟಿದ್ದೀವಿ, ಸೂರತ್ಗೆ 600 ಬಸ್ ಕೊಟ್ಟಿದ್ದೀವಿ, ಅಹಮದಾಬಾದ್ಗೆ 1,000 ಬಸ್ ಕೊಟ್ಟಿದ್ದೀವಿ, ಕರ್ನಾಟಕಕ್ಕೆ 4,500 ಬಸ್ ಯಾಕೆ ಕೊಟ್ಟಿದ್ದೀನಿ? ನೀವೆಷ್ಟು ಕಾರ್ಖಾನೆ ತಂದಿದ್ದೀರಿ? ಯಾವ್ಯಾವ ಟ್ರಸ್ಟ್ ಲಾಭ ಲಪ್ಟಾಯಿಸ್ಕೊಂಡಿದ್ದೀರಿ? ಆ ಕೆಲಸಕ್ಕೆ ನೀವು ಇರೋದಿಲ್ಲಿ. ಪಟ್ಟಿ, ಸೀರೀಸ್ ಆಫ್ ಪಟ್ಟಿ ಕೊಡ್ತೀನಿ, ಧಾರಾವಾಹಿ. ನನ್ನ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಆ 10, 8, 9 ಇಂಡಸ್ಟ್ರಿಯಲ್ ಕ್ಲಸ್ಟರ್ ಮಾಡಿದ್ನಲ್ಲ, ಯಾವ್ದಾದ್ರು ಒಂದು ಕ್ಲಸ್ಟರ್ನ ನೀವ್ಯಾದ್ರು ಜಿಲ್ಲೆಯಲ್ಲಿ ಮಾಡಿದ್ದೀರಾ? ಮಾಡಿದ್ರೆ ಅದನ್ನು ಕಂಟಿನ್ಯೂ ಮಾಡಿದ್ರೆ? ಇದ್ದಿದ್ದು 14 ತಿಂಗಳು ಕೆಲಸ ಮಾಡೋಕೆ ಬಿಡಲಿಲ್ಲ ಯಾರು. ನಾನು ಹೆಂಗೆ ತರೋಕ್ಕಾಗತ್ತೆ? ಇಲ್ಲಿ ಈ ಸರ್ಕಾರ ಮಾಡಬೇಕು. ರಾಜ್ಯ ಸರ್ಕಾರದಲ್ಲಿ ಆ ವಾತಾವರಣ ನಿರ್ಮಾಣ ಮಾಡಬೇಕಿಲ್ಲಿ. ನನ್ನ ಕೆಲಸ ಅಲ್ಲಿ ಡೆಲ್ಲಿಲಿರೋದು ಕಾರ್ಖಾನೆ ನಿರ್ಮಾಣ ತರಕಲ್ಲ, ನನಗೆ ಕೊಟ್ಟಿರೋ ಇಲಾಖೆ. ಕೆಲವು ಸ್ಕೀಮ್ಗಳಿದೆ, ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದಕ್ಕೆ ಇದೆ ಅಷ್ಟೇ. PLI ಸ್ಕೀಮ್ಗಳು.
ಇನ್ನು ಡಿಸಿಎಂ dk shivakumar ಅವರ ವಿರುದ್ಧವಾಗಿ HD Kumaraswamy ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ನನ್ನ ಕೆಲಸ ಇರೋದು ಕಾರ್ಖಾನೆಯನ್ನ ತರೋದಿಕ್ಕಲ್ಲ, ಕೆಲವೊಂದಿಷ್ಟು ಸ್ಕೀಮ್ಗಳಿದ್ದಾವೆ, ಅದನ್ನ ಅನುಷ್ಠಾನಗೊಳಿಸಲಿಕ್ಕೆ ಇರುವಂತದ್ದು. ಅದನ್ನ ಬಿಟ್ಟು ಕಾರ್ಖಾನೆ ತರೋದು ನನ್ನ ಕೆಲಸ ಅಲ್ಲ, ರಾಜ್ಯ ಸರ್ಕಾರದ ಕೆಲಸ ಆಗಿದೆ. ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಕಾರ್ಖಾನೆ ತರೋ ಕೆಲಸ ಮಾಡ್ತಾ ಇದೆಯಾ? ನೀವ್ ಹಾಗಾದ್ರೆ ಎಷ್ಟು ಕಾರ್ಖಾನೆ ತಂದಿದ್ದೀರಾ ಅಂತ ಡಿಸಿಎಂ dk shivakumar ಅವರನ್ನ ಪ್ರಶ್ನೆ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ನನ್ನ ಬಗ್ಗೆ ಮಾತನಾಡೋದಕ್ಕೆ ನಿಮ್ಗೆ ಯಾವುದೇ ರೀತಿಯ ಯೋಗ್ಯತೆ ಇಲ್ಲ, ಸೀರೀಸ್ ಇದ್ದಾವೆ, ಮಾಡಿದ್ರೆ ಅದು ಧಾರಾವಾಹಿ ಆಗ್ಬಿಡುತ್ತೆ ಅಂತ ಸದ್ಯಕ್ಕೆ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇನ್ನು ಡಿಸಿಎಂ dk shivakumar ಅವರು ಕೊಟ್ಟ ಹೇಳಿಕೆಗೆ ಕುಮಾರಸ್ವಾಮಿ ಅವರು ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಕಾರ್ಖಾನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಕೆಲಸ ಇರೋದದು, ಸರ್ಕಾರ ಕೆಲಸ ಮಾಡಬೇಕು, ಕಾರ್ಖಾನೆಯನ್ನು ತರುವಂತಹ ಕೆಲಸ ಸರ್ಕಾರದ ಜವಾಬ್ದಾರಿ, ತನ್ನ ಜವಾಬ್ದಾರಿನ ತಾನು ನಿಭಾಯಿಸಬೇಕು. ಅದನ್ನ ಬಿಟ್ಟು ಬೇರೆಯವ್ರ ಮೇಲೆ ಈ ರೀತಿಯಾಗಿ ಆರೋಪ ಮಾಡೋದು ಎಷ್ಟು ಸರಿ ಅಂತ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ.